ಮುಂದಿನ ಸಾರಿಯಿಂದ ಗಣಪತಿಗೂ ಟಿ ಶರ್ಟ್ ಹಾಕಿ ಕೂರಿಸೋಣ: ರತ್ನಾಕರ ಹೊನಗೋಡು, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು. ಗಣಪತಿ ಇಡುವ ಸಂಘದ ಸದಸ್ಯರಿಗೆ ಟೀಶರ್ಟ್ ನೀಡಿ ಗೊಂದಲ ಮತ್ತು ಗಲಾಟೆಗೆ ಆಸ್ಪದ ನೀಡುತ್ತಿರುವ ಸಾಗರ ಕ್ಷೇತ್ರದ ಶಾಸಕರಾದ ಗೋಪಾಲಕೃಷ್ಣ ಬೇಳೂರವರ ನೀತಿಯನ್ನು ಖಂಡಿಸುತ್ತೇವೆ ಎಂದ ರತ್ನಾಕರ ಹೊನಗೋಡು.
ಎಲ್ಲ ಊರಲ್ಲೂ ಸಹ ಒಂದು ಊರಲ್ಲಿ ಎರಡೆರಡು ಗಣಪತಿ ಇಡ್ತಾರೆ, ಕೆಲವು ಮೂರು ಇಡ್ತಾರೆ, ಅಥವಾ ಕೆಲವರು ಹೊಂದಾಣಿಕೆಯಲ್ಲಿ ಒಂದೇ ಗಣಪತಿ ಇಡ್ತಾರೆ. ಭಾಳ ವರ್ಷಗಳಿಂದ ಸಹ ಮಾಡ್ಕೊಂಡು ಬಂದಿದ್ದಾರೆ. ಗಣಪತಿಗಳನ್ನು ಕೂರಿಸಿ ಅಲ್ಲಿ ಎಲ್ಲರೂ ಸಹ ಒಗ್ಗಟ್ಟಿನಲ್ಲಿ ಅವರ ಒಂದು ವಿಶ್ವಾಸದಲ್ಲಿ ತಂದು ಗಣಪತಿ ಹಬ್ಬ ಒಂದು ಎಲ್ಲರ ಹತ್ರನೂ ಒಂದು ಕೆಲವೊಂದು ಗಣಪತಿ ಸಂಘದಲ್ಲಿ ಹಣ ಇರುತ್ತೆ, ಒಂದೊಂದು ಗಣಪತಿ ಸಂಘದಲ್ಲಿ ಇರಲ್ಲ. ಸಾರ್ವಜನಿಕರಿಂದ ಒಂದು ಹಣ ಸಂಗ್ರಹಣೆ ಮಾಡ್ತಾರೆ. ಅಲ್ಲಿ ಯಾವುದೇ ರೀತಿಯಲ್ಲಿ ಪಕ್ಷ ಪಾರ್ಟಿ ಇರಲ್ಲ, ಎಲ್ಲರೂ ಸಹ ಪಕ್ಷಾತೀತವಾಗಿ ಅಲ್ಲಿ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಅಲ್ಲಿ ಆ ಗಣಪತಿಯನ್ನು ಕೂರ್ಸಂತ ಕೆಲಸ. ಇಲ್ಲ, ನಾನು ಮುಂದಿನ ಸರಿ ನಾನು ಗಣಪತಿಗೆ ದುಡ್ಡು ಕೊಡ್ತೀನಿ, ಹಾಗೆ ಗಣಪತಿಗೆ ಒಂದು ಟಿ ಶರ್ಟ್ ಹಾಕಿ ಕೂರಿಸಿರು ಅಂದ್ರೆ ಆಶ್ಚರ್ಯ ಇಲ್ಲ. ನಮ್ದೊಂದು ಫೋಟೋ ಹಾಕಿ ಗಣಪತಿ ಟಿ ಶರ್ಟ್ ಹಾಕಿ ಕೂರಿಸ್ಬಿಡ್ರಿ ಅಂತೇಳಿ. ಹಾಗಾಗಿ ಈ ರೀತಿ ಎಲ್ಲ ಆಗಬಾರ್ದು. ಎಲ್ಲೋ ಒಂದು ಕಡೆ ಧಾರ್ಮಿಕ ಕಾರ್ಯಕ್ರಮಗಳು ಮಾಡ್ಬೇಕಾದ್ರೆ ಅದು ಗಣಪತಿ ಹಬ್ಬ ಅಂದರೆ ಭಾಳ ಸೂಕ್ಷ್ಮವಾದಂಥ ಹಬ್ಬ. ಹಾಗಾಗಿ ಈ ರೀತಿಯ ಗೊಂದಲಗಳನ್ನು ಒಬ್ಬ ಜವಾಬ್ದಾರಿ ಇದ್ದಂಥ ಶಾಸಕರು ಮಾಡಬಾರ್ದು. ಅದು ಯಾರು ಅವ್ರಿಗೆ ಸಲಹೆ ಕೊಟ್ಟರೋ ಅಥವಾ ಹೇಳಿದ್ರೋ ಗೊತ್ತಿಲ್ಲ, ಅಥವಾ ಇವ್ರದೇ ಮಾರ್ಗದರ್ಶನ ಗೊತ್ತಿಲ್ಲ. ಆದರೆ ಇದು ಅನಿವಾರ್ಯ ಕೆಲವರು ಹೋಗಿರ್ತಾರೆ, ಅವರು ಸಹಾಯ ಮಾಡ್ತಾರೆ, ಅವ್ರಿಗಿಲ್ಲ ಅನ್ನೋಕ್ಕಾಗಲ್ಲ, ಶಾಸಕರು ಅಂತೇಳಿ ಆಯಿತು ಅಂತ ಟಿ ಶರ್ಟ್ ತಗೋ ಹೋಗ್ತಾರೆ. ಅಲ್ಲಿ ತಂದ ನಂತರ ಆ ಸಂಘದಲ್ಲಿ ಗೊಂದಲಗಳು ಶುರುವಾಗಿದೆ, ಏನು ಮಾಡಬೇಕು ಅಂತ ಅಂತೇಳಿ. ಅದನ್ನು ಈಗ ಅದನ್ನು ಈ ಇವರು ಇವ್ರು ಗೊಂದಲಗಳು ಸೃಷ್ಟಿ ಮಾಡಿದ್ದಕ್ಕಾಗಿ ಎಲ್ಲ ಒಂದೊಂದು ಕಡೆ ಆ ಹಬ್ಬದ ವಾತಾವರಣನೇ ಗೊಂದಲಮಯವಾಗಿದೆ. ಹಾಗಾಗಿ ಅವ್ರು ಹೇಳ್ಬೋದು ನಾಳೆ ನಾವು ಹೇಳಿದ್ವಿ ಇಲ್ಲ ಅವ್ರು ಇಷ್ಟ ಬಂದ್ರೆ ಹಾಕಲಿ ಅಂತ. ಆದರೆ ಅಲ್ಲಿ ಗಣಪತಿ ಸಂಘದಲ್ಲಿ ಒಂದು ಸಂಘ ಅಂತ ಮಾಡ್ತಿದ್ದಾರೆ ಅವರು. ಅದರಲ್ಲಿ ಹದಿನೈದು ಇಪ್ಪತ್ತು ಜನ ಇರ್ತಾರೆ.
ಎಲ್ಲ ಜಾತಿಗಳು.
ಅಲ್ಲಿ ಇಡೀ ಊರಲ್ಲಿ ಎಲ್ಲ ಪಕ್ಷಾತೀತವಾಗಿ ಅವರಿಗೆ ಹಣ ಸಹಾಯ ಮಾಡಿರ್ತಾರೆ. ಆದರೆ ಅದು ಸಹಾಯ ಸಹಾಯ ಇನ್ನೂ ಕಮ್ಮಿ ಕಡಿಮೆ ಆಗಿರೋದ್ರಿಂದ ಅವರು ಒಂದಿಷ್ಟು ಸಹಾಯ ಮಾಡೋಂಥ ದಾನಿಗಳನ್ನು ಹಿಡಿದು ಸಹಾಯ ಮಾಡ್ತಾರೆ. ಈಗ ಉದಾಹರಣೆ ನಾನು ಕೊಟ್ಟಿದ್ದೀನಿ, ಸಂಸದರು ಕೊಟ್ಟಿದ್ದಾರೆ, ಸಾಕಷ್ಟು ಜನ ಎಲ್ಲ ಕಡೆ ಕೊಟ್ಟಿದ್ದಾರೆ. ಅವ್ರು ಯಾರು ಸಹ ಈ ರೀತಿ ಮಾಡಿಲ್ಲ. ನಾನಂತೂ ಸಾಕಷ್ಟು ಇಪ್ಪತ್ತೈದು ವರ್ಷದಿಂದ ನಾನು ಕೊಡ್ತಾ ಇದ್ದೀನಿ. ನನ್ನ ಪಾಂಪ್ಲೆಟ್ಸ್ ಹಾಕ್ ಹಾಕ್ಕೊಡ್ರಿ ಅಂತ ನಾನು ಹೇಳ್ತೀನಿ. ನಾನು ಅನೇಕಗಳನ್ನು ಆ ಗಣಪತಿ ಸಂಘದಲ್ಲಿ ಕೊಡುಗೆಗಳನ್ನು ಕೊಟ್ಟಿದ್ದೀನಿ, ನೀನು ನನ್ನ ನನ್ನ ಹೆಸರು ಹಾಕ್ಕೊಡ್ರಿ ಅಂತಿದ್ದೀನಿ. ಈ ಮೊನ್ನೆ ನಾನು ಸಾಕಷ್ಟು ಜನಕ್ಕೆ ಕೊಟ್ಟಿದ್ದೀನಿ, ಆದರೂ ನನ್ನ ಹೆಸರು ನೀವು ಹಾಕ್ಕೊಡ್ರಿ ಅಂತ. ಅವರಿಗೆ ಖುಷಿ ಇದ್ದು ಅವ್ರ ಅಭಿಮಾನಕ್ಕೆ ನಾವು ಹೋದಾಗ ನಮಗೆ ಗೌರವ ಕೊಡೋದು ಅದು ಬೇರೆ. ಆದರೆ ಈ ಗಣಪತಿ ಹಬ್ಬ ದುಡ್ಡು ಕೊಟ್ಟು ನಮ್ಮ ಪ್ರಚಾರ ಹಾಕೋದಿಲ್ಲ, ನೀವು ಹಾಕಿರಲೇಬೇಕು ಅಂತ ಇದನ್ನು ನಾವು ಖಂಡಿಸ್ತೀವಿ. ಇದನ್ನ ಈ ಮುಂದಿನ ದಿನಗಳಲ್ಲಿ ಇದು ಆಗಬಾರ್ದು. ಆಮೇಲೆ ಇದು ಎಲ್ಲ ಒಂದು ಕಡೆ ಇಡೀ ತಾಲೂಕಲ್ಲಿ, ನಾನು ಹೇಳೋದು ಅಲ್ಲಿ ಇಲ್ಲಿ ಅಂತಲ್ಲ, ಗೊಂದಲಮಯ ಐತಿ. ಒಂದು ವೇಳೆ ಇದಕ್ಕೆ ಸಹ ಎಲ್ಲೂ ಗೊಂದಲಗಳಾಗದಂಗೆ ಈ ಸರಿಯ ಗಣಪತಿ ಹಬ್ಬ ಯಶಸ್ವಿ ಆಗಬೇಕು. ಇದಕ್ಕೆ ಆ, ನಮ್ಮ ಪೊಲೀಸ್ ಇಲಾಖೆಯೂ ಸಹ ಜಾಗೃತೆಯಿಂದ ಆ, ಗಮನ ಹರಿಸ್ಬೇಕು ಅಂತೇಳಿ ನಾನು ಈ ಮೂಲಕ ಆ, ಕೇಳ್ಕೊಳ್ತೀನಿ. ಯಾಕಂದರೆ ಈ ತಾಲೂಕಿನ ಶಾಸಕರಿಗೆ ಅಭಿವೃದ್ಧಿ ಚಿಂತೆ ಇಲ್ಲ. ಆಮೇಲೆ ಈ ತಾಲೂಕಿನಲ್ಲಿ ಏನು ರೈತರ ಬಗ್ಗೆ ಚಿ- ಚಿಂತೆ ಇಲ್ಲ, ಏನಾಗ್ತಾ ಇದೆ ಅಂತೇಳಿ. ಅನೇಕ ಜನರಿಗೆ ಫಾರೆಸ್ಟ್ ಇಲಾಖೆಯಿಂದ ನೋಟಿಸ್ ಕೊಡ್ತಾ ಇದ್ದಾರೆ, ಅರಣ್ಯ ಇಲಾಖೆಯಿಂದ ನೋಟಿಸ್, ಇದು ಕಂದಾಯ ಇಲಾಖೆಯಿಂದ ನೈಂಟಿ ಫೋರ್ ಸಿ ಎಲ್ ಹಕ್ಕುಪತ್ರ ಕೊಡೋಕ್ಕೆ ಆಗಲ್ದಂಥವಕ್ಕೆ ಅವ್ರಿಗೂ ನೋಟಿಸ್ ಕೊಡ್ತಾ ಇದ್ದಾರೆ. ಹಾಗಾಗಿ ಅನೇಕ ಸಮಸ್ಯೆಗಳಿದ್ದಾವೆ ಇಲ್ಲಿ. ಆಸ್ಪತ್ರೆಗಳ ಸಮಸ್ಯೆ ಇದ್ದಾವೆ, ಸಾಕಷ್ಟು ಕುಡಿಯೋ ನೀರಿನ ಸಮಸ್ಯೆ ಇದೆ. ಅದನ್ನೆಲ್ಲ ಚಿಂತೆ ಬಿಟ್ಟು ಬರೀ ಪ್ರಚಾರಕ್ಕೋಸ್ಕರ, ಪ್ರಚಾರಕ್ಕೆ ಒಂದೇ ಇವರಿಗೆ ಗೀಳಾದರೆ ಇನ್ನು ಅಭಿವೃದ್ಧಿ ಬಗ್ಗೆ ಹೆಂಗೆ ಚಿ- ಚಿಂತನೆ ಆಗ್ತದೆ? ಫಸ್ಟ್ ಅಭಿವೃದ್ಧಿ ಬಗ್ಗೆ ಚಿಂತನೆ ಮಾಡಬೇಕು. ಯಾವತ್ತೂ ಬೆಂಬಲಿಗರನ್ನ ಒತ್ತಾಯಪೂರ್ವಕವಾಗಿ ಸೃಷ್ಟಿ ಮಾಡ್ಕೋಬಾರ್ದು. ಅವರ ಅವರ ನಾಯಕತ್ವವನ್ನು ಒಪ್ಪಿ ಅವರ ಅಭಿವೃದ್ಧಿಯನ್ನು ನೋಡಿ ಆ, ಸೃಷ್ಟಿ ಆಗಬೇಕು. ಬಿಟ್ಟರೆ ಇಲ್ಲಿ ನಮ್ಮ ಒತ್ತಾಯಪೂರ್ವಕವಾಗಿ ನಮ್ಮ ಹಣ ಕೊಟ್ಟು ಯಾವ ಕಾರಣಕ್ಕೂ ಅದು ಆ, ಬೆಂಬಲಿಗರನ್ನ ಸೃಷ್ಟಿ ಮಾಡ್ಕೊಂಡ್ರೆ ಅದು ಭಾಳ ದಿವಸ ಉಳಿಯಲ್ಲ. ಹಾಗಾಗಿ
ಪತ್ರಕರ್ತರೊಂದಿಗೆ ಮಾತನಾಡುವ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರಾದ ಪರಮೇಶ್ ಹಾಗೂ ಪ್ರಮುಖರಾದ ರವಿಕುಮಾರ್, ಶಾಂತಪ್ಪಗೌಡ ಉಪಸ್ಥಿತರಿದ್ದರು.